ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಉದಯ್ ಶಂಕರ್, Sri shankara jyothirvignana siddhi peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ವೀಕ್ಷಕರೇ, ಇವತ್ತು ಉತ್ತರ ನಕ್ಷತ್ರದ ಬಗ್ಗೆ ಅವಧಗಳ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಉತ್ತರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ಸೂಕ್ಷ್ಮವಾದ ಸ್ವಭಾವವನ್ನು ಹೊಂದಿರುತ್ತಾರೆ. ಅಂದರೆ ಯಾವುದಕ್ಕೂ ಅಂಜುವಂಥವರು, ಅಳುಕುವಂಥವರು ಇವರಾಗಿರುತ್ತಾರೆ. ಇವರು ವಿವಿಧ ಶಾಸ್ತ್ರಗಳ ಪರಿಚಯ ಇವರಿಗೆ ಇರುತ್ತದೆ ಅಥವಾ ಅವುಗಳ ಆಳವಾದ ಜ್ಞಾನ ಇವರಿಗೆ ಇರುತ್ತದೆ. ಇವರು ವಾಹನ, ಅನೇಕ ಸವಲತ್ತುಗಳನ್ನು ಕೊಡುವಂತಹ ಮನೆ ಇವರಿಗೆ ಇರುತ್ತದೆ. ಹಾಗೆಯೇ ನೆಮ್ಮದಿ ಕೊಡುವಂತಹ ಕುಟುಂಬದ ಹಿನ್ನೆಲೆ ಇಂದ ಇವರು ಬಂದಿರುತ್ತಾರೆ. ಹಾಗೆಯೇ ಯಾರಾದರೂ ಇವರಿಗೆ ಉಪಕಾರ ಮಾಡಿದರೆ ಅವರನ್ನು ಸ್ಮರಣೆ ಮಾಡುವಂತಹ ಸ್ಮರಣಾ ಮನೋಭಾವ ಇವರಿಗೆ ಇರುತ್ತದೆ. ಇವರು ತಮ್ಮ ಪಕ್ಕದಲ್ಲಿರುವಂತಹ ಅನೇಕ ಜನರನ್ನು, ಇತರರನ್ನು ಸಂತೋಷಗೊಳಿಸುತ್ತಾರೆ. ಹಾಗೆಯೇ ಇವರು ಎಲ್ಲರನ್ನೂ ಸಂತೋಷಗೊಳಿಸುತ್ತಾ ಆನಂದವನ್ನು ಪಡೆಯುತ್ತಾರೆ. ಹೀಗೆ ಉತ್ತರ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳಬಹುದು. ಈ ಮಾಹಿತಿಯು ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.